ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋಲಿ ನಾನು ಡಾರ್ಕ್ ಸರ್ಕಲ್ಸ್ ಟ್ರೀಟ್ಮೆಂಟ್ ಬಗ್ಗೆ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತೀನಿ. ಸೊ ಡಾರ್ಕ್ ಸರ್ಕಲ್ಸ್ ಏನಕ್ಕಾಗತ್ತೆ ಅಂದರೆ ತುಂಬಾ ಸ್ಟ್ರೆಸ್, ಮತ್ತು ಸರಿಗೆ ನಿದ್ದೆ ಮಾಡ್ತಿಲ್ಲ ಅಂದರೆ, ಸ್ಮೋಕಿಂಗ್, ಆಲ್ಕೋಹಾಲ್, ಮತ್ತು ಜಾಸ್ತಿ screen time like phone, laptop, T V, etcetera etcetera ಈ ಥರ ನೋಡೋದ್ರಿಂದ ಡಾರ್ಕ್ ಸರ್ಕಲ್ಸ್ ಆಗುತ್ತೆ. ಈ ಒಂದು ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ನಮ್ಮ ಮುಖದಲ್ಲಿ ಅಥವಾ ದೇಹದಲ್ಲಿ ಎಲ್ಲಿ ನಮಗೆ ಪಿಗ್ಮೆಂಟೇಷನ್ ಇದೆ ನೋಡಿ, ಲೈಕ್ ಅರೌಂಡ್ your lips, ಮತ್ತು ಕತ್ತು ಹಿಂದೆ, ಮತ್ತು ಕೈ ಕಾಲುಗಳು ಕಪ್ಪಾಗಿದ್ರೆ ಪಿಗ್ಮೆಂಟೇಷನ್, ಇದೆಲ್ಲ ನಾವು ತುಂಬ ಸರಿ ಮನೆಯಲ್ಲೇ ಮನೆ ಮದ್ದುಗಳಿಂದಲೇ ನಾವು ಸರಿಪಡಿಸ್ಕೋಬೋದು and by using proper skin care products also. ಕೆಲವೊಮ್ಮೆ ಜಾಸ್ತಿ ಇದ್ದಾಗ ಅಥವಾ ನಿಮಗೆ ರಿಸಲ್ಟ್ ಬರ್ತಿಲ್ಲ ಅಂದರೆ ನೀವು ಸ್ಕಿನ್ ಕ್ಲಿನಿಕ್ ಹೋಗಿ ಅಲ್ಲಿ ಡರ್ಮಲ್ ಫಿಲ್ಲರ್ಸ್ ಅಂತ ಮಾಡ್ತಾರೆ, ಬೋಟಾಕ್ಸ್ ಅಂತ ಮಾಡ್ತಾರೆ, ಲೇಸರ್, ಸೊ ಈ ಥರ ಎಲ್ಲ ಟ್ರೀಟ್ಮೆಂಟ್ ಕೂಡ ಇರುತ್ತೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಬಟ್ ಎಲ್ರಿಗೂ ಆ ಒಂದು ಟ್ರೀಟ್ಮೆಂಟ್ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಕೆಲವೊಮ್ಮೆ ಮಾಡಲೇಬೇಕು ಅಂತ ಅನ್ನೋ ಪರಿಸ್ಥಿತಿನಲ್ಲಿ ಮಾಡಲೇಬೇಕಾಗತ್ತೆ. ಇನ್ನು ಕೆಲವರಿಗೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ತಗೊಳ್ಳೋದು ಕೂಡ ಕಷ್ಟ ಆಗುತ್ತೆ. ಸೊ ಅಂಥವ್ರಿಗೆ ಈ ವಿಡಿಯೋನಲ್ಲೇ ನಾನು ಒಂದು ಮನೆ ಮದ್ದನ್ನು ಹೇಗೆ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಕಿಚನಲ್ಲಿ ಈಸಿಯಾಗಿ ಸಿಗುವಂಥ ಸಾಮಗ್ರಿಗಳನ್ನೇ ಯೂಸ್ ಮಾಡಿಕೊಂಡು pigmentation, dark spots or dark circles ಇದೆಲ್ಲ ಹೇಗೆ ನೀವು ಹೋಗ್ಲಾಡಿಸ್ಕೋಬೋದು ಅನ್ನೋದನ್ನು ಇದೇ ವಿಡಿಯೋಲಿ ತೋರಿಸ್ತೀನಿ. ಮೊದಲನೇದಾಗಿ ಒಂದು proper face wash. Proper face wash ಅಂದರೆ ಏನು? ಒಂದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಫೇಸ್ ವಾಶ್. ನಿಮ್ಮ ಸ್ಕಿನ್ ಡಾಕ್ಟರ್ ಏನು ರೆಕಮೆಂಡ್ ಮಾಡ್ತಾರೆ ಆ ಒಂದು ಫೇಸ್ ವಾಶ್ ಯೂಸ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಸ್ಕಿನ್ ಪ್ರಾಬ್ಲಮ್ಸ್ ಇರೋರು ಒಂದು ಪ್ರಾಪರ್ ಫೇಸ್ ವಾಶ್ ಆ ಸ್ಕಿನ್ ಕನ್ಸರ್ನ್ಗೆ ಅನುಗುಣವಾಗಿ ನಾವು ಯೂಸ್ ಮಾಡಬೇಕಾಗತ್ತೆ. ಈ ಒಂದು ಸೆಟಾಫಿಲ್ ಜೆಂಟಲ್ ಕ್ಲೆನ್ಸರ್ ಏನಿದೆ ತುಂಬಾ ಜೆಂಟಲ್ ಆ್ಯಂಡ್ ಯಾವುದೇ ಒಂದು ಸ್ಕಿನ್ ಕೇರ್ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಈ ಒಂದು ಫೇಸ್ ವಾಶ್ ಯೂಸ್ ಮಾಡ್ಬೋದು. ಇದು ಏನಂದರೆ ಏನೂ ಇರಿಟೇಟ್ ಆಗೋದಿಲ್ಲ ನಮ್ಮ ಫೇಸ್ ಮೇಲೆ, ಅಷ್ಟೇ ನೀಟಾಗಿ ಜೆಂಟಲ್ ಆಗಿ ನಮ್ಮ ಸ್ಕಿನ್ನು ಕೂಡ ಕ್ಲೀನ್ ಮಾಡುತ್ತೆ. ಅಟ್ the same time ಎಷ್ಟು ಜೆಂಟಲ್ ಅಂದರೆ ನಿಮ್ಗೊಂಚೂರು ಕೂಡ ಆ ಡ್ರೈನೆಸ್, ರಫ್ನೆಸ್ ಏನೂ ಕೂಡ ಆಗೋದಿಲ್ಲ. ನಂಬರ್ ಒನ್ ಫೇಸ್ ವಾಶ್ ಅಂತಲೇ ಹೇಳ್ಬೋದು and it suits all skin types ಅಂತಲೇ ಹೇಳ್ಬೋದು. ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. ಸೊ ಫೇಸ್ ವಾಶ್ನ ಚೆನ್ನಾಗಿ ಮಾಡ್ಕೊಳ್ಳಿ ಆ್ಯಂಡ್ ಯಾವುದೇ ಒಂದು ಮೇಕಪ್ ಇದ್ದರೆ ಅದನ್ನು ಕೂಡ ನೀಟಾಗಿ ರಿಮೂವ್ ಮಾಡಿಬಿಡಿ. ಎಷ್ಟೋ ಸರಿ ಒಂದು ಕಾಜಲ್, ಐಲೈನರ್ ಆಗಿರ್ಬೋದು, I shadow ಆಗಿರ್ಬೋದು, ಇದೆಲ್ಲ ಹೋಗಿ ಉಳ್ಕೊಂಡಾಗ ಅದು ಕೂಡ ಪಿಗ್ಮೆಂಟೇಷನ್ಗೆ ಕಾರಣ ಆಗುತ್ತೆ. ತುಂಬಾ ಸ್ಕಿನ್ ಪ್ರಾಬ್ಲಮ್ಸ್ ಕೂಡ ಅದೇ ಕಾರಣ. ಯಾವತ್ತೂ ಇಷ್ಟೇ, ಯಾವುದೇ ಒಂದು ಪೊಲ್ಯೂಟೆಂಟ್ಸ್, ಡರ್ಟ್, ಮೇಕಪ್ ಎಲ್ಲ ರಿಮೂವ್ ಮಾಡಬೇಕಾಗತ್ತೆ. ಇದಾದ ನಂತರ ಗ್ಲೈಕಾಲಿಕ್ ಆ್ಯಸಿಡ್. ಉಫ್, ಈ ಒಂದು Toner ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಇದು ಬಾಡಿನಲ್ಲಿರುವಂಥ ಯಾವುದೇ ರೀತಿಯಾದಂಥ ಪಿಗ್ಮೆಂಟೇಷನ್ ಆಗಿದ್ರೂ ಈ ಒಂದು glycolic acid toner or serum ದೂರ ಮಾಡುತ್ತೆ ಕಣ್ರಿ. ಬಟ್ ಇದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದು ತುಂಬಾ ಮುಖ್ಯ. ಇದನ್ನು ವಾರದಲ್ಲಿ ಒಮ್ಮೆ ಅಥವಾ ನಿಮಗೆ ತೀರಾ ರೂಢಿಯಾಗಿದ್ದರೆ ಗ್ಲೈಕಾಲಿಕ್ ಆ್ಯಸಿಡ್ಗೆ ಎರಡು ಸರಿ ಯೂಸ್ ಮಾಡಿದ್ರೆ ಸಾಕು. ಬಟ್ ಇದನ್ನು ಡೇ ಟೈಮಲ್ಲಿ ಯೂಸ್ ಮಾಡ್ತಿದ್ದೀರಾ ಅಂದರೆ ಲಾಸ್ಟಲ್ಲಿ ಸನ್ಸ್ಕ್ರೀನ್ ಯೂಸ್ ಮಾಡೋದು ವೆರಿ ಇಂಪಾರ್ಟೆಂಟ್. ಈಗ ನೋಡಿ, ನಮ್ಮ ಕೈಗಳ ಹಿಂದೆ like elbows and even pigmentation on face, ನಿಮಗೆ ಪೋರ್ಸ್ ಪ್ರಾಬ್ಲಮ್ ಇದ್ದರೆ ಅಥವಾ ನಿಮಗೆ ಡಾರ್ಕ್ ಸರ್ಕಲ್ಸ್ ಆರ್ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ, ಈವನ್ ಫಾರ್ your dandruff ಮತ್ತು ಯಾವುದಾದ್ರೂ ಒಂದು ಕೆಮಿಕಲ್ ಬಿಲ್ಡಪ್ ನಿಮ್ಮ ಸ್ಕ್ಯಾಲ್ಪ್ ಮೇಲೆ ಇದ್ದರೆ ಎಲ್ಲದಕ್ಕೂ ಗ್ಲೈಕಾಲಿಕ್ ಆ್ಯಸಿಡ್ ಯೂಸ್ ಮಾಡ್ಬೋದು. ನಾನು ಅಂದ್ಕೊಂಡಿದ್ದೀನಿ ಗ್ಲೈಕಾಲಿಕ್ ಆ್ಯಸಿಡ್ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕಂತ, ಅದು ಶೀಘ್ರದಲ್ಲೇ ಮಾಡ್ತೀನಿ. So coming back to this video, ಈಗ ಗ್ಲೈಕಾಲಿಕ್ ಆ್ಯಸಿಡ್ Toner ಆದಮೇಲೆ ಐ ಕ್ರೀಮ್ ಯೂಸ್ ಮಾಡಬೇಕಾಗತ್ತೆ. ಇವತ್ತು ನಾನಿಲ್ಲಿ ಬಯೋಕ್ಯೂಲ್ನ forever young under eye cream use ಮಾಡ್ತಿದ್ದೀನಿ. ಇದರಲ್ಲಿ ಪೆಪ್ಟೈಡ್ ಇದೆ, ಗ್ರೀನ್ ಟೀ ಮತ್ತು ಹೈಲರಾನಿಕ್ ಆ್ಯಸಿಡ್, ಸ್ಕ್ವಾಲಿನ್, ಇನ್ನೂ ಹಲವಾರು ಇಂಗ್ರೀಡಿಯೆಂಟ್ಸ್ ಇದೆ. ಇದು ನಮ್ಮ ಕಣ್ಣಿನ ಕೆಳಗಡೆ ಇರುವಂಥ ಫೈನ್ ಲೈನ್ಸ್ ಆಗಿರ್ಬೋದು ಮತ್ತು ಪಫಿನೆಸ್ ಆಗಿರ್ಬೋದು, ಇದನ್ನು ಕಡಿಮೆ ಮಾಡುತ್ತೆ. ತುಂಬ ಸರಿ ಫೈನ್ ಲೈನ್ಸ್, ರಿಂಕಲ್ಸ್ ಮತ್ತು ಪಫಿನೆಸ್, ಪಫಿನೆಸ್ ಅಂದ್ರೇನು ಉಬ್ಬಿಕೊಂಡಂಗಿರುತ್ತೆ. ಸೊ ಈ ಬೆಳಗ್ಗೆ ಎದ್ದಿದ್ದ ತಕ್ಷಣ ನಾವು ನೋಡ್ತಿರಲ್ವ, ಆ ಉಬ್ಬಿಕೊಂಡಿರುತ್ತೆ. ಅದು ಪಫಿನೆಸ್ ಕಡಿಮೆ ಆಗ್ತಾ ಆಗ್ತಾ ಏನಾಗುತ್ತೆ, ಅಲ್ಲಿ ಶ್ಯಾಡೋ ಕ್ರಿಯೇಟ್ ಆಗುತ್ತೆ, ಆವಾಗಲೇ ಡಾರ್ಕ್ ಸರ್ಕಲ್ಸ್ ಬರೋದು. ಸೊ ಈ ಒಂದು ಜೆಲ್ ಆ ಸಮಸ್ಯೆನ ದೂರ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಹೈಲರಾನಿಕ್ ಆ್ಯಸಿಡ್, ಸ್ಕ್ವಾಲಿನ್ ಇದಿರೋದ್ರಿಂದ ಇದು ತುಂಬ ಚೆನ್ನಾಗಿ ಹೈಡ್ರೇಟ್ ಕೂಡ ಮಾಡುತ್ತೆ. ತುಂಬ ಸರಿ ಡ್ರೈನೆಸ್ಸಿಂದ ಕೂಡ ನಮಗೆ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಆಗುತ್ತೆ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ನೀಟಾಗಿ ಡಾರ್ಕ್ ಸರ್ಕಲ್ಸ್ ಎಲ್ಲೆಲ್ಲಿದೆ ಅಲ್ಲಿ ಹಾಕಿ. ಡಾರ್ಕ್ ಸರ್ಕಲ್ಸ್ ಎಲ್ಲೆಲ್ಲಿರುತ್ತೆ ಅಂದರೆ ನಮಗೆ ಗೊತ್ತಿರೋ ಹಾಗೆ ಕಣ್ಣಿನ ಸುತ್ತಲೂ ಇರುತ್ತೆ. ಸೊ ಅಲ್ಲಿ ಇದನ್ನು ಅಪ್ಲೈ ಮಾಡಿಬಿಟ್ಟು ಇದು ನೀಟಾಗಿ ಸ್ಕಿನ್ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ತುಂಬ ಜೆಂಟಲ್ ಆಗಿ ಇದನ್ನು ಹೀಗೆ ಮಸಾಜ್ ಮಾಡಿ. ಸೊ ಇವತ್ತು ನಾನು ಎರಡು ಬಗೆಯಾದಂಥ ಐ ಕ್ರೀಮ್ ತೋರಿಸ್ತೀನಿ. ಎರಡರಲ್ಲಿ ನೀವು ಒಂದು ಯೂಸ್ ಮಾಡ್ಬೋದು ಅಥವಾ ಎರಡು ಕೂಡ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಯೂಶ್ವಲಿ ಒಬ್ಬರಿಗೆ ಪಫಿನೆಸ್ ಮತ್ತು ಡ್ರೈನೆಸ್ ಸಮಸ್ಯೆ ಇರೋರು ಇದನ್ನು ಯೂಸ್ ಮಾಡ್ಬೋದು. ಆದರೆ ನಾನು ಹೇಳಿದ್ನಲ್ವ, ಇವಾಗ ಕಣ್ಣಿನ ಕೆಳಗಡೆ ಉಬ್ಬಿಕೊಂಡಂಗಿರುತ್ತೆ, ಅದು ಸ್ವಲ್ಪ ಹೊತ್ತಾದಮೇಲೆ ಅಲ್ಲಿ ಡಾರ್ಕ್ ಶ್ಯಾಡೋ ಕ್ರಿಯೇಟ್ ಆಗುತ್ತೆ. So that causes your dark circles. ಇನ್ನು ಕೆಲವರಿಗೆ ತುಂಬಾ ಡಾರ್ಕ್ ಸರ್ಕಲ್ಸ್ ಇರುತ್ತೆ ನೋಡಿ, ಅಂಥವರು ಈ ಒಂದು ಐ ಕ್ರೀಮ್ನ ಯೂಸ್ ಮಾಡ್ಬೋದು.
ಇದು Biocule ever glow under eye serum.
So ಅದು ಕ್ರೀಮ್ ಜೆಲ್ ಫಾರ್ಮಲ್ಲಿರುತ್ತೆ, ಇದು ಸಿರಮ್. ಇದು ಡಾರ್ಕ್ ಸರ್ಕಲ್ಸ್ನ ಕಡಿಮೆ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಅಂದ ಹಾಗೆ ಇದು ಪಫಿನೆಸ್ನ ಕೂಡ ದೂರ ಮಾಡುತ್ತೆ. ಆ ಒಂದು ನಾನು ಜೆಲ್ ಏನು ತೋರಿಸ್ದೆ,
ಅದು just puffiness, wrinkles, fine lines ಮತ್ತು ಡ್ರೈನೆಸ್ಗೆ ಯೂಸ್ ಮಾಡೋದು. ಇದು ಪಫಿನೆಸ್, ರಿಂಕಲ್ಸ್ ಮತ್ತು ಡಾರ್ಕ್ ಸರ್ಕಲ್ಸ್ ಮತ್ತು ಹೈಡ್ರೇಷನ್ ಕೂಡ ಯೂಸ್ ಮಾಡ್ಬೋದು ಮಾಡ್ಬೋದು ಡ್ರೈನೆಸ್ ಕೂಡ ದೂರ ಮಾಡುತ್ತೆ. So all in one product ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ, ಸ್ವಲ್ಪ ಸ್ವಲ್ಪ ನೀವು ತೊಗೊಂಡು, ಪೀ ಸೈಜ್ ಅಮೌಂಟ್ ಅಂತೀವಿ, ಅಷ್ಟೇ ಅಷ್ಟು ತೊಗೊಂಡು ತುಂಬಾ ಜೆಂಟಲಾಗಿ ಮಸಾಜ್ ಮಾಡಿ. ಸೊ ಈಗ ಐ ಕ್ರೀಮ್ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡಿ ಎರಡು ಮೂರು ನಿಮಿಷ ಬಿಟ್ಬಿಡಿ. ಅದು ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಸಿರಮ್, ನಯಾಸಿನಮೈಡ್ ಸಿರಮ್. ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದ್ದರೆ ಕಣ್ಣು ಮುಚ್ಕೊಂಡು ನಯಾಸಿನಮೈಡ್ ಸಿರಮ್ ನಾನು you use ಮಾಡ್ಬೋದು, because ಇದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಎಕ್ಸಾಂಪಲ್ ನಾನೇ ಅಂತಲೇ ಅಂದ್ಕೊಳ್ಳಿ. ನನಗೆ ಅರೌಂಡ್ my mouth, ಅಂದರೆ ತುಟಿಯ ಸೈಡಲ್ಲಿ, ಆ್ಯಂಡ್ ಈವನ್ ನನಗೆ ಅಪ್ಪರ್ ಲಿಪ್ ಏರಿಯಾ ಮತ್ತು ಜಾಸ್ತಿ ಪೋರ್ಸ್ ಪ್ರಾಬ್ಲಮ್ ಇತ್ತು ಮತ್ತು ಡಾರ್ಕ್ ಸರ್ಕಲ್ಸ್ ಕೂಡ ಜಾಸ್ತಿ ಇತ್ತು. ಈ ಒಂದು ಸಿರಮ್ನ ನಾನು ಏನಿಲ್ಲ ಅಂದರೂ ಒಂದು ಟೂ ಇಯರ್ಸಿಂದ ಯೂಸ್ ಮಾಡ್ತಿದ್ದೀನಿ. ಟೂ ಇಯರ್ಸ್ ಇಲ್ಲ, ಒನ್ ಆ್ಯಂಡ್ ಹಾಫ್ ಇಯರಿಂದ ಯೂಸ್ ಮಾಡ್ತಿದ್ದೀನಿ. ಅಮೇಝಿಂಗ್ ಸಿರಮ್. ನನಗೆ ಅಂತೂ ಈ ಒಂದು ಸಿರಮ್ ಡಿಸಪಾಯಿಂಟೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಮಿನಿಮಲಿಸ್ಟ್ನ glycolic acid toner, P H A three percent toner, niacinamide serum, hyaluronic acid serum, ಇದೆಲ್ಲ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ products. This has never disappointed me. And pigmentation problem ಇರೋರು, ನಾನು ಮತ್ತೆ ಮತ್ತೆ ಹೇಳ್ತೀನಿ, ನಯಾಸಿನಮೈಡ್ ಸಿರಮ್ನ ಯೂಸ್ ಮಾಡಿ. ತಕ್ಷಣ ಅಂತೂ ರಿಸಲ್ಟ್ ಕೊಡೋದಿಲ್ಲ. ನೀವು ಈ ಒಂದು ಸ್ಕಿನ್ ಕೇರ್ನಲ್ಲಿ ಈ ಒಂದು ಸಿರಮ್ನ ಅಳವಡಿಸ್ಕೊಂಡ್ರೆ ನಿಮಗೆ ಗ್ರ್ಯಾಜುವಲಿ ಡಿಫ್ರೆನ್ಸ್ ನೀವೇ ಕಾಣ್ಬೋದು. ನಾನು ನಾನೇ ಲೈವ್ ಎಕ್ಸಾಂಪಲ್ ಅದಕ್ಕೆ. ಸೊ ಈಗ ಮಾಯ್ಶ್ಚರೈಸರ್ಗೆ ಸೆಟಾಫಿಲ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ನನ್ನ ಚಾನಲ್ನ ರೆಗ್ಯುಲರ್ ವೀಕ್ಷಕರಾಗಿದ್ದರೆ ನಿಮಗೆ ಗೊತ್ತಿರುತ್ತೆ how much I love this moisturizer. Combination skin type, normal skin type, dry skin type ಅವ್ರಿಗೆ, ಎಸ್ಪೆಷಲಿ ಸೆನ್ಸಿಟಿವ್ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಈ ಒಂದು ಮಾಯ್ಶ್ಚರೈಸರ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಂದು combination to dry skin type, so ನಾನು ಆದಷ್ಟು ಈ ಒಂದು ಮಾಯ್ಶ್ಚರೈಸರನ್ನೇ ಪ್ರಿಫರ್ ಮಾಡೋದು. ದಿನದಲ್ಲಿ ನಾನು ಒಂದು ಸರಿ ಹಾಕ್ಬಿಟ್ರೆ ಸಾಕು, ಫುಲ್ ಡೇ, ಆಲ್ ಡೇ ನನ್ನ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ. ಅಕಸ್ಮಾತ್ ನೀವು ಆಯ್ಲಿ ಸ್ಕಿನ್ ಟೈಪ್ ಅವ್ರು ಆಗಿದ್ದರೆ water gel based moisturizers use ಮಾಡಿ. ಅದು ಕೂಡ ನಾನು ಆಯ್ಲಿ ಸ್ಕಿನ್ ರೂ ಸ್ಕಿನ್ ಕೇರ್ ರೂಟೀನಲ್ಲಿ ಆ ಒಂದು ಮಾಯ್ಶ್ಚರೈಸರ್ಸ್ ಯಾವ್ದು ಯಾವುದು ಆಯ್ಲಿ ಸ್ಕಿನ್ ಅವ್ರಿಗೆ ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋನ ನನ್ನ ಚಾನಲಲ್ಲಿ ಹೋಗಿ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಸೊ ಇದಾದ ನಂತರ S P F sunscreen, very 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 important. ತುಂಬ ಜನ ನಾನು ಎಲ್ಲ ಸ್ಕಿನ್ ಕೇರ್ ರೂಟೀನು ಫಾಲೋ ಮಾಡ್ತೀನಿ, ಬಟ್ ಆದರೂ ನನಗೆ ಆ ಒಂದು ರಿಸಲ್ಟ್ ಕಾಣಿಸ್ತಿಲ್ಲ ಅಂದರೆ it is because ನೀವು ಸನ್ ಪ್ರೊಟೆಕ್ಷನ್ ಯೂಸ್ ಮಾಡ್ತಿಲ್ಲ ಅಂತ. ನೀವು ಎಂಥ ಕಾಸ್ಟ್ಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ ತೊಗೊಂಡ್ರು ಅಟ್ ಲಾಸ್ಟ್ ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ತಿಲ್ಲ ಅಂದರೆ it is waste ಅಂತಲೇ ಹೇಳ್ಬೋದು. ಸೊ ಈ ಒಂದು ಸನ್ಸ್ಕ್ರೀನಲ್ಲಿ ಎಸ್ ಪಿ ಎಫ್ ಫಿಫ್ಟಿ ಇರೋದ್ರಿಂದ ತುಂಬಾ ಒಳ್ಳೆ ಪ್ರೊಟೆಕ್ಷನ್ ಕೊಡುತ್ತೆ. ನೀವು ಯೂಸ್ ಮಾಡುವಂಥ sunscreen S P F thirty ಮೇಲೆ ಇರಬೇಕು. ಎಸ್ಪೆಷಲಿ ಈ ಬ್ಯಾಂಗ್ಳೂರಲ್ಲಿರುವಂಥ ಹೀಟ್ಗೆ ಎಸ್ ಪಿ ಎಫ್ ಫಿಫ್ಟಿ ಇದ್ದರೆ ತುಂಬಾ ಒಳ್ಳೆಯದು. ಸೊ ಈ ಒಂದು ಸನ್ಸ್ಕ್ರೀನ್ ತುಂಬ ನೀಟಾಗಿ ಬ್ಲೆಂಡ್ ಆಗುತ್ತೆ, ಒಂಚೂರು ವೈಟ್ ಕಾಸ್ಟ್ ಕೊಡೋದಿಲ್ಲ. ಲಿಪ್ ಬಾಮಲ್ಲಿ ಕೂಡ ಎಸ್ ಪಿ ಎಫ್ ಇದ್ದರೆ ತುಂಬಾ ಒಳ್ಳೆಯದು. ಆ್ಯಂಡ್ ಈ ಒಂದು ಡಾಟ್ ಆ್ಯಂಡ್ ಕೀ ಲಿಪ್ ಬಾಮಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಇದೆ. ಸೊ ಈ vitamin C and vitamin E ಏನು ಮಾಡುತ್ತೆ ಅಂದರೆ ಪಿಗ್ಮೆಂಟೇಷನ್ನ ಕಂಟ್ರೋಲ್ ಮಾಡುತ್ತೆ, ಅದಕ್ಕೆ ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಎಸ್ ಪಿ ಎಫ್ ಥರ್ಟಿ ಇರೋದ್ರಿಂದ which is a great amount, ಇದು ಕೂಡ ಪ್ರೊಟೆಕ್ಷನ್ ಕೊಡುತ್ತೆ. ತುಂಬ ಸರಿ ಲಿಪ್ ಮೇಲೆ ಲಿಪ್ಸ್ ಮೇಲೆ ಪಿಗ್ಮೆಂಟೇಷನ್ ಇರುತ್ತೆ, ಏನಕ್ಕಂದರೆ ಅಲ್ಲೂ ಕೂಡ ಟ್ಯಾನ್ ಆಗ್ತೀವಿ ನಾವು. ತುಂಬ ಸರಿ ಲಿಪ್ನ ನಾವು ಇಗ್ನೋರ್ ಕೂಡ ಮಾಡ್ತೀವಿ. ಈಗ that is also part of your face, ನಾವು ಅದನ್ನು ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ನೀವು ಸನ್ಸ್ಕ್ರೀನ್ನೇ ಅಪ್ಲೈ ಮಾಡ್ಬೋದು, ಅದರ ಮೇಲೆ ಲಿಪ್ ಬಾಮ್ ಕೂಡ ಎಸ್ ಪಿ ಎಫ್ ಥರ್ಟಿ ಮೇಲೆ ಇರುವಂಥ ಲಿಪ್ ಬಾಮ್ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಆ್ಯಂಡ್ ಇದರಲ್ಲಿ ಒಂಚೂರು ಪಿಂಕ್ ಟಿಂಟ್ ಕೂಡ ಇದೆ. ಸೊ ಆ ಒಂದು ಟಿಂಟ್ ಇಂದ ಆ ಪಿಗ್ಮೆಂಟೇಷನ್ ಕೂಡ ಹೈಡ್ ಆಗುತ್ತೆ. ಮತ್ತು ಇದರಲ್ಲಿ already vitamin C vitamin E ಇರೋದ್ರಿಂದ ಹೈಡ್ ಮಾಡೋದ್ರ ಜೊತೆಗೆ ಆ ಒಂದು ಪ್ರೊಟೆಕ್ಷನ್ನ ಕೂಡ ಕೊಡುತ್ತೆ, ಪಿಗ್ಮೆಂಟೇಷನ್ನ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. So this is about skin care routine. ಈಗ ಎಲ್ರಿಗೂ ಈ ಒಂದು ಪ್ರಾಡಕ್ಟ್ನ ಅಫೋರ್ಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ತುಂಬ ಜನಕ್ಕೆ ನಂಬಿಕೆ ಕೂಡ ಇರೋದಿಲ್ಲ ಈ ಒಂದು ಪ್ರಾಡಕ್ಟ್ಸ್ ಎಲ್ಲ ನಿಜವಾಗ್ಲೂ ಹೆಲ್ಪ್ ಆಗುತ್ತಾ ಅಂತ. ಸೊ ಅಂಥವ್ರಿಗೆ ನಿಮ್ಮ ಕಿಚನಲ್ಲಿ ಈಸಿಯಾಗಿ ಸಿಗುವಂಥ ಸಾಮಗ್ರಿಗಳನ್ನು ಯೂಸ್ ಮಾಡ್ಕೊಂಡು ಒಂದು ಒಳ್ಳೆ ಪ್ಯಾಕ್ ಹೇಗೆ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಈ ಒಂದು ಪ್ಯಾಕ್ ನಾನು ತೋರಿಸೋದೇನಿದೆ, it's very very powerful pack. So ಇದರಲ್ಲಿ ನಾನು ಆಲೂಗಡ್ಡೆ ಯೂಸ್ ಮಾಡ್ತಿದ್ದೀನಿ. ಆಲೂಗಡ್ಡೆ is best to be used if you have pigmentation ಮತ್ತು ಡಾರ್ಕ್ ಸರ್ಕಲ್ಸ್ ಇರೋರು ಆಲೂಗಡ್ಡೆಯ ಪ್ಯಾಕ್ ಯೂಸ್ ಮಾಡಿ. ಸೊ ಇದರಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಆಲೂಗಡ್ಡೆನ ಸಿಪ್ಪೆ ಎಲ್ಲ ತೆಗೆದುಕೊಬಿಟ್ಟು ಈ ರೀತಿ ತುರ್ಕೊಂಡಿದ್ದೀನಿ. ಈ ತೆ ಒಣ ಕೊಬ್ಬರಿ ತುರಿಯೋದಿರುತ್ತಲ್ವ, ಸೊ ಅದರಲ್ಲೇ ನಾನು ತುರ್ಕೊಂಡಿದ್ದೀನಿ. Very simple. So ನೋಡಿ ಈ ರೀತಿ ಇರುತ್ತೆ. ಇದನ್ನು ನೀವು ಹಾಗೆ ಪ್ಯಾಕಲ್ಲಿ ಹಾಕ್ಕೋಬೋದು, but to make it more easy ಇದನ್ನು ಹೀಗೆ ಹಿಂಡ್ಕೊಂಡಾಗ ಕೈಯಲ್ಲಿ ಆ ಒಂದು ರಸ ಸಿಗುತ್ತೆ ನೋಡಿ. ಈ ಒಂದು ರಸ it is very very powerful. ನೀವು ಎಲ್ಲಿ ಬೇಕಾದರೂ ನೋಡಿ, ಪಿಗ್ಮೆಂಟೇಷನ್ಗೆ ನಂಬರ್ ಒನ್ ಪ್ರಾ ಇಂಗ್ರೀಡಿಯೆಂಟ್ ಏನಪ್ಪ ಯೂಸ್ ಮಾಡಿದ್ರೆ ಅಂದರೆ ಆಲೂಗಡ್ಡೆ ರಸ. ಇದ್ರ ಜೊತೆ ಟೊಮೆಟೊ ರಸ ಹಾಕಿದ್ರು ಕೂಡ ಇನ್ನೂ ಒಳ್ಳೆಯದು. ಸೊ ಇದರ ಜೊತೆ ನಾನು ಕಾಫಿ ಯೂಸ್ ಮಾಡ್ತಿದ್ದೀನಿ. ಆ ಒಂದು ಡಾರ್ಕ್ ಸರ್ಕಲ್ ಸಿರಮ್ ನಾನು ಯೂಸ್ ಮಾಡಿದ್ನಲ್ವ, ನೆನಪಿದೆಯಾ? ಅದರಲ್ಲಿ ಕೂಡ ಕೆಫೀನ್ ಇದೆ. ಸೊ ನಮ್ಮ ಮನೆಯಲ್ಲಿ ಈಸಿಯಾಗಿ ಸಿಗೋದು ಕಾಫಿ. ಸೊ ಕಾಫಿ ಪೌಡರ್ ಒಂದು ಹಾಫ್ ಸ್ಪೂನ್ ಮತ್ತು ಇನ್ನೊಂದು ಕಾಲು ಸ್ಪೂನ್ ಆಲೋವೆರಾ ಜೆಲ್ ಹಾಕಿ, ನಾನಿಲ್ಲಿ ವಾವ್ ಸ್ಕಿನ್ ಸೈನ್ಸ್ನ ಆಲೋವೆರಾ ಜೆಲ್ ಯೂಸ್ ಮಾಡ್ತಿದ್ದೀನಿ. ಮತ್ತು ಹನಿ ಹನಿ ಹಾಫ್ ಸ್ಪೂನ್ ಹಾಕ್ತಿದ್ದೀನಿ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೀವು ಆಲೂಗಡ್ಡೆ ಎರಡು ಸ್ಪೂನ್ ಆಲೂಗಡ್ಡೆ ಜ್ಯೂಸ್ ಎರಡು ಸ್ಪೂನ್ ತೊಗೋತಿದ್ದೀರಾ ಅಂದರೆ ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸು ಒಂದು ಅರ್ಧ ಇಂದ ಮುಕ್ಕಾಲು ಸ್ಪೂನ್ ತೊಗೊಂಡ್ರೆ ಸಾಕು.
ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದಾಗ ಒಂದು ಒಳ್ಳೆ ಮನೆ ಮದ್ದು ರೆಡಿ ಆಗುತ್ತೆ ಕಣ್ರಿ. This is very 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 powerful remedy ಅಂತಲೇ ಹೇಳ್ಬೋದು to reduce your pigmentation. So pigmentation ಮುಖದಲ್ಲಿ ಕೂಡ ಇರುತ್ತೆ, ಕೆಲವ್ರಿಗೆ ಕತ್ತು ಹಿಂದೆ ಇರುತ್ತೆ, ಅಂದರೆ ನೆಕ್ ಮೇಲೆ ಮತ್ತು ಎಲ್ಬೋ ಮೇಲೆ ಮತ್ತು ಮಂಡಿ ಮೇಲೆ ಎಲ್ಲ ಪಿಗ್ಮೆಂಟೇಷನ್ ಇರುತ್ತೆ. ಮತ್ತು ಟ್ಯಾನ್ ಆಗಿದ್ದರೆ ಫೇಸ್, ಬಾಡಿ, ಸೊ ಎಲ್ಲ ಕಡೆ ಈ ಒಂದು ಪ್ಯಾಕ್ನ ನೀವು ಹಾಕ್ಕೋಬೋದು. ಸೊ ಇದನ್ನು ಈಸಿಯಾಗಿ, ಇದು ರನ್ನಿ ಕನ್ಸಿಸ್ಟೆನ್ಸಿ ಇರೋದ್ರಿಂದ, ಅಂದರೆ ತುಂಬಾ ತೆಳುವಾಗಿ ನೀರಾಗಿರೋದ್ರಿಂದ ಹಾಗೆ ನಿಮ್ಮ ಕೈಯಿಂದ ಅಪ್ಲೈ ಮಾಡೋದು ಕಷ್ಟ ಆಗುತ್ತೆ. ಸೊ ಅದು ಅದಕ್ಕೋಸ್ಕರ ಕಾಟನ್ ಪ್ಯಾಡ್ ಅಥವಾ ಕಾಟನ್ ಬಾಲ್ನ ಯೂಸ್ ಮಾಡಿ. ಸೊ ಅದು ನೀಟಾಗಿ ಹೀರ್ಕೊಂಡಿರುತ್ತೆ, ಅದನ್ನು ನೀವು ನೀಟಾಗಿ ನಿಮ್ಮ ಸ್ಕಿನ್ ಮೇಲೆ ಹಾಕಿ. ಈಗ ಸಪೋಸ್ ನಿಮಗೆ ಬರೀ ಡಾರ್ಕ್ ಸರ್ಕಲ್ಸ್ ಇದ್ದರೆ you can use it only for your dark circles. ಅಥವಾ ಮುಖ ಫುಲ್ಲು ಜಾಸ್ತಿ ಪಿಗ್ಮೆಂಟೇಷನ್ ಇದ್ದರೆ, ಇಲ್ಲ ಜಾಸ್ತಿ ಟ್ಯಾನ್ ಆಗಿದ್ದೀರಾ ಅಂದರೆ you can use it all over your face. ಮತ್ತು ಬಾಡಿನಲ್ಲಿ ಕೂಡ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಲ್ಲಿ ಈ ಒಂದು ಪ್ಯಾಕ್ನ ಯೂಸ್ ಮಾಡ್ಬೋದು. ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೊಡೋದಿಲ್ಲ. ಆ್ಯಂಡ್ ಇದರಲ್ಲಿ ಹನಿ ಇರೋದ್ರಿಂದ ಯಾವುದಾದ್ರೂ ಇನ್ಫ್ಲಮೇಷನ್, ಇರಿಟೇಷನ್ ನಿಮ್ಮ ಸ್ಕಿನ್ ಮೇಲಿದ್ದರೆ ಅದನ್ನು ಕೂಡ ದೂರ ಮಾಡುತ್ತೆ. ನಾನು ಯೂಸ್ ಮಾಡಿರೋದು ರಾ ಹನಿ, ಅಂದರೆ ಯಾವುದೇ ಒಂದು ಬ್ರ್ಯಾಂಡಿನದು ಹನಿ ಅಲ್ಲ. So it is very very pure honey, ಅದನ್ನು ನಾನು ಯೂಸ್ ಮಾಡಿದ್ದೀನಿ. ನೀವು ಆಲೋವೆರಾ ಜೆಲ್ ನಿಮ್ಮ ಹತ್ರ ಇಲ್ಲ ಅಂದರೆ ಅಂಗಡಿದ್ದು ಗಿಡದ ಆಲೋವೆರಾ ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಬೋದು. That is even more best ಅಂತಲೇ ಹೇಳ್ಬೋದು. ನನಗೆ ನನ್ನ ಹತ್ರ ಇವತ್ತು ಅಷ್ಟು ಟೈಮ್ ಇರಲಿಲ್ಲ ನೋಡಿ, ಅದಕ್ಕೋಸ್ಕರ ನಾನು ಯೂಸ್ ಮಾಡಿದ್ದೀನಿ ಆಲೋವೆರಾ ಜೆಲ್ನ. ಅಂದ ಹಾಗೆ ನಿಮಗೆ ಈ ಒಂದು ಪ್ಯಾಕ್ನ ಹಚ್ಚಿ ಒಂದು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಬೇಕು. ಈಗ ಈ ಒಂದು ಪ್ಯಾಕ್ ಹಾಕೋದಕ್ಕಿಂತ ಮೊದಲೇ ನಿಮ್ಮ ಯಾವ ಯೂಸ್ ಮಾಡ್ತಿರೋ ಫೇಸ್ ವಾಶ್ ಅದನ್ನು ಯೂಸ್ ಮಾಡಿ ಮುಖನ ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲೆ ಈ ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಪ್ಯಾಕ್ನ ಒಂದು ಹದಿನೈದು ನಿಮಿಷ ಬಿಟ್ಟು ನೀಟಾಗಿ ಡ್ರೈ ಆದಮೇಲೆ ಬರೀ ಪ್ಲೇನ್ ವಾಟರಲ್ಲಿ, ಅಂದರೆ ಬರೀ ನೀರಲ್ಲಿ ಮುಖನ ತೊಳ್ಕೊಳ್ಳಿ. ಯಾಕಂದರೆ ಇವಾಗ ನೀವು ಏನಾದರೂ ನಿಮ್ಮ ಫೇಸ್ ಮೇಲೆ ಇರ್ಬೋದು, ಡರ್ಟ್ ಇರ್ಬೋದು, ಮತ್ತು ಆಯಿಲ್ ಇರ್ಬೋದು, ಸೊ ಇದನ್ನೆಲ್ಲ ಇದ್ರ ಮೇಲೇ ಪ್ಯಾಕ್ ಹಾಕ್ಬಿಟ್ರೆ ಇದು ನಮ್ಮ ಸ್ಕಿನ್ ಅಬ್ಸಾರ್ಬ್ ಮಾಡ್ಕೊಳ್ಳೋದಿಲ್ಲ, ಮತ್ತು ಇನ್ನೂ ರಾಂಗ್ ರಿಸಲ್ಟೇ ಕೊಡುತ್ತೆ. ಯಾವತ್ತೂ ಅಷ್ಟೇ ಯಾವುದೇ ಒಂದು ಫೇಸ್ ಪ್ಯಾಕ್, ಫೇಸ್ ಮಾಸ್ಕ್ ಹಾಕೋದಕ್ಕಿಂತ ಮೊದಲು ಯಾವುದೇ ಒಂದು ರೆಮಿಡಿ, ಯಾವುದೇ ಒಂದು ಕ್ರೀಮ್ ಏನು ಹಾಕಿದ್ರು you should always put on clean and neat face, ಆಯಿತಾ? ಈಗ ಒಂದು ಹದಿನೈದು ನಿಮಿಷ ಬಿಟ್ಟ ಮೇಲೆ ನೀವು ನೋಡ್ಬೋದು ಸ್ಕಿನ್ ತುಂಬ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಆ್ಯಂಡ್ ಈಗ ಫೇಸ್ ವಾಶ್ ಮಾಡ್ಕೋಬೋದು. ನಾನು ಹೇಳಿದಾಗೆ ಬರೀ ನೀರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಯಾವುದೇ ಒಂದು ಫೇಸ್ ವಾಶ್ ಸೋಪ್ ಆಗಿರ್ಬೋದು, ಲಿಕ್ವಿಡ್ ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇನ್ಸ್ಟೆಂಟ್ ಬ್ರೈಟ್ನೆಸ್ ಕೊಡುತ್ತೆ. ನೀವು ಯೂಸ್ ಮಾಡಿ ಮೊದಲನೇ ಸರಿನೇ ಆ ಒಂದು ಇನ್ಸ್ಟೆಂಟ್ ಬ್ರೈಟ್ನೆಸ್ ನೋಡ್ಬೋದು. ಯಾಕಂದರೆ ಇದರಲ್ಲಿ ಕಾಫಿ ಇರೋದ್ರಿಂದ it reduces that pigmentation. And ಈ ಒಂದು ಮಾಸ್ಕನ್ನ ನೀವು ವಾರದಲ್ಲಿ ಎರಡು ಸರಿ ಆರಾಮಾಗಿ ಯೂಸ್ ಮಾಡ್ಬೋದು.
Gives you wonderful result. ಆಮೇಲೆ ಇದು ಕೂಡ ನಿಮಗೆ ಏನು ವರ್ಕೌಟ್ ಆಗಿಲ್ಲ ಅಂದರೆ ನೀವು ಸ್ಕಿನ್ ಕೇರ್ ರೂಟೀನಲ್ಲಿ ನಾನು ತೋರಿಸಿದ್ನಲ್ವ, ಎರಡು ಕ್ರೀಮ್ ಯೂಸ್ ಮಾಡ್ಬೋದು. ಅದು ಕೂಡ ವರ್ಕೌಟ್ ಆಗಿಲ್ಲ ಅಂದರೆ ಪ್ರಾಬಬ್ಲಿ ನೀವು ಡರ್ಮಟಾಲಜಿಸ್ಟ್ನ ನೋಡಬೇಕಾಗತ್ತೆ. ಮತ್ತು ಇನ್ನೂ ಒಂದು ಏನಂದರೆ, ಇವಾಗ ಇಷ್ಟೆಲ್ಲ ಮಾಡಿಬಿಟ್ಟು ನಾನು ರಾತ್ರಿ ಇಡೀ ಸ್ಕ್ರೀನ್ ಮುಂದೆ ಇರ್ತೀನಿ ಅಂತಂದರೆ, ಇವಾಗ ನೋಡಿ I T people ಇದ್ದರೆ ಏನೂ ಮಾಡೋಕ್ಕಾಗೋದಿಲ್ಲ, ಪಾಪ ನೈಟ್ ಶಿಫ್ಟ್ ಮಾಡಬೇಕಾಗತ್ತೆ, ಸ್ಟೂಡೆಂಟ್ಸ್ ಇದ್ದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಸೊ ಆ ಥರ ಇರೋರು ಸ್ವಲ್ಪ ಬ್ಯಾಲೆನ್ಸ್ ರೂಟೀನ ನೋಡ್ಕೊಳ್ಳಿ. ನೀವು ಹೆಲ್ದಿ ಡಯಟ್ ನ ನೋಡ್ಕೊಳ್ಳಿ, ನೀವು ಊಟ ಮಾಡ್ತಿರೋ ಆಹಾರ ಸರಿಯಾಗಿದೆಯಾ ಅನ್ ಅನ್ನೋದನ್ನು ಚೆಕ್ ಮಾಡಿ. ಯಾವುದೇ ರೀತಿಯಾದಂಥ ಬ್ಯಾಡ್ ಹ್ಯಾಬಿಟ್ಸ್ ಇದ್ದರೂ ಅದರಿಂದ ದೂರ ಇರಿ. ಇದು ಇದೆಲ್ಲ ನೀವು ಫಾಲೋ ಮಾಡಿದ್ರೆ ಯಾವುದೇ ಒಂದು ಪ್ರಾಡಕ್ಟ್, ಕ್ರೀಮ್, ಯಾವುದೇ ಒಂದು ಡಿ ಐ ವೈ ಇದರ ಅವಶ್ಯಕತೆಯೇ ಇಲ್ಲ ಕಣ್ರಿ. ಸೊ ಇದೆಲ್ಲ ಸುಮ್ಮನೆ ಜಸ್ಟ್ ಆ್ಯಡ್ ಆನ್ ಅಷ್ಟೇ. ಸೊ ಈಗಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.